ম্যাড স্যার আর স্যার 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 ಸೊ ಇವತ್ತು ಕರ್ನಾಟಕ ಸರ್ಕಾರದ ಸಚಿವಾದ ಲಕ್ಷ್ಮಿ ಅಬ್ಬಾಳ್ಕರ್ ಮೊನ್ನೆ ಎಕ್ಸಿಡೆ ನ ಗಾಯಗೊಂಡಿದ್ರು ನೋಡ್ಲಿಕ್ಕೆ ಬಂದಿದ್ದೇವೆ ನೋಡಿದ್ವಿ ಆರೋಗ್ಯ ಬಗ್ಗೆ ವಿಚಾರಣೆ ಮಾಡಿದ್ವಿ ನಾಲ್ಕೈದು ದಿವಸಗಳ ರಿಕವರಿ ಆಗ್ಲಿಕ್ಕೆ ಬೇಕಾರೆ ನಾವು ಕೂಡ ಅಡ್ವೈಸ್ ಮಾಡಿದ್ವಿ ಅಲ್ಲಿವರೆಗೆ ಆಸ್ಪತ್ರೆಯಲ್ಲೇ ಬೆಟರ್ ಅಂತ ಯಾಕಂದ್ರೆ ಇಲ್ಲಿ ಹೆಚ್ಚಿನ ಚಿಕಿತ್ಸೆ ಅವ್ರಿಗೆ ಲಭಿಸ್ತದೆ ಸೊ ರಿಕವರಿ ಆಗ್ಲಿಕ್ಕೆ ಕಚೇನ್ ಒಂದು ವಾರ ಹತ್ತಿಸ್ಬೇಕಾಗ್ತದೆ ಸೊ ಆರೋಗ್ಯವಾಗಿದ್ದಾರೆ ನಾವು ಕೂಡ ಸ್ಪೀಡಿ ರಿಕವರಿ ಆಗ್ಲತ್ತ ಬಯಸ್ತಾ ಇದ್ದೀವಿ ಡಾಕ್ಟರ್ ಕೂಡ ಅದನ್ನೇ ಹೇಳಿದ್ದಾರೆ ಆದಷ್ಟು ಬೇಕಾಗ ರಿಕವರಿ ಅಂತ ಸೊ ಅಷ್ಟು ಮಾತ್ರ ಹೇಳ್ಬೋದು onders గెేతరాఇ 4000 కరేయరా మనగ్రా బత్యు柠ి tim